ಸ್ನೇಹಿತರೆ, ಎಲ್ಲರಿಗೂ ಮದರ್ಸ್ ಮೀಡಿಯಾಕ್ಕೆ ಸ್ವಾಗತ. ನೀವೆಲ್ಲರೂ ಮದರ್ಸ್ ಮೀಡಿಯಾನ ನೋಡ್ತಾ ಇದ್ದೀರಿ. ಎಷ್ಟೋ ಜನ ನನಗೆ ಕಮೆಂಟು ಮಾಡ್ತಾ ಇದ್ದಾರೆ, ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ, ಒಳ್ಳೆಯದಾಗಿ ಕಮೆಂಟ್. ನನಗೆ ಯಾವ ಬೇಸರನೂ ಇಲ್ಲ. ಯಾಕೆಂದರೆ ನಿಮ್ಮ ನಿಮ್ಮ ನಾವು ಯೋಚನೆ ಮಾಡೋ ಇದನ್ನು ನಮಗೆ ಬಿಟ್ಟಿರುವಂಥದ್ದು. ಯಾವುದೇ ಒಂದು ಇದಾಗಲಿ, ಹೋರಾಟ ನಡೀತಾ ಇದೆ, ಸೌಜನ್ಯ ಹೋರಾಟ, ಅದು ಡೆಲ್ಲಿಗೆ ಹೋಗಿದೆ, ಹೋಗ್ತಾ ಇದೆ, ಹೋಗಲಿ, ತಂದು ಸಂತೋಷ, ಅದ್ರ ಬಗ್ಗೆ ನಮ್ಗೆ ಯಾವ ಬೇಸರನೂ ಇಲ್ಲ. ಅಪಪ್ರಚಾರ ಮಾಡ್ತಾ ಇರುವವರು ಕೆಲವು ವ್ಯಕ್ತಿಗಳು, ಏನು ಅವ್ರ ವೀಡಿಯೋಗಳನ್ನ ನೋಡ್ತಿದ್ದೆ, ಕೆಲವು ಪತ್ರಕರ್ತರು ಅವರೆಲ್ಲ ಹೇಳೋದು, ಅವರು ಹಿಂದೂ ವೀರೇಂದ್ರ ಹೆಗ್ಡೆಯವರು ಹಿಂದೂಗಳಲ್ಲ, ಜೈನರು, ಅವರು ಹಿಂದೂ ದೇವರನ್ನು ಅವರು ವಶ ಮಾಡ್ಕೊಂಡಿದ್ದಾರೆ ಅನ್ನೋ ಥರ ಅವ್ರು ಮಾತಾಡ್ತಾರೆ. ಅವ್ರ ಕುಟುಂಬದ ದೈವ ಅದು, ಹಾಗೆ ಹೀಗೆ ಅಂತ ಏನೇನೋ ಮಾಡ್ತಾರೆ. ನಾನು ಎಲ್ಲರಿಗೂ ಒಂದು ಪ್ರಶ್ನೆ, ಈ ಹೋರಾಟ ಮಾಡುವಂಥ ಮುಖ್ಯ ಭೂಮಿಕೆಯಲ್ಲರೂ ಮಹೇಶ್ ಶೆಟ್ಟಿ ತಿಮರೋಡಿ ಹಾಗೂ ವೀರೇಂದ್ರ ಹೆಗ್ಡೆಯವರು, ಇವರಿಬ್ಬರನ್ನ ಕಂಪೇರ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು ಹಿಂದೂ ಸಮಾಜಕ್ಕೆ ಏನು ಮಾಡಿದ್ದಾರೆ, ಹಿಂದೂ ಸಮಾಜನ ಉಳಿಸೋಕೆ ಏನು ಹೋರಾಟ ಮಾಡಿದ್ದಾರೆ? ಹೋರಾಟ ಮಾಡಿ ರೌಡಿಜಮ್ ಮಾಡೋದು ಇವೆಲ್ಲ ಹೋರಾಟ ಅಲ್ಲ. ಬಡವರಿಗೆ ಹೆಲ್ಪ್ ಆಗೋ ಥರ ಹಿಂದೂಗಳಲ್ಲಿ ಎಷ್ಟೋ ಜನ ಹಿಂದುಳಿದಿದ್ದಾರೆ, ಎಲ್ಲ ಜಾತಿಯಲ್ಲೂ, ಅದು ನಮ್ಮ ಬಂಟ ಸಮುದಾಯದಲ್ಲೇ ಎಷ್ಟೋ ಜನ ಹಿಂದುಳಿದಿದ್ದಾರೆ, ಅವರಿಗೆ ಆದಂಥ ಸಮಸ್ಯೆ ಇದೆ. ಅದೆಲ್ಲದನ್ನು ಏನಾದರೂ ಸಾಲ್ವ್ ಮಾಡೋಕ್ಕೆ ಹಿಂದೂ ಪರ ಹೋರಾಟಗಾರರಾಗಿ ಇವರು ಪ್ರಯತ್ನ ಮಾಡಿದಾರಾ? ಸೌಜನ್ಯ ಹೆಸರು ಒಂದು ಬಿಟ್ಟರೆ ಮಹೇಶ್ ಶೆಟ್ಟಿ ತಿಮ್ರೋಡಿಯವರಿಗೆ ಯಾವ ಹೆಸರು ಇಲ್ಲ. ಅವ್ರ ಹಿನ್ನೆಲೆ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಅವ್ರ ಸಾಧನೆ ಏನು ಹಿಂದೂ ಸಮಾಜಕ್ಕೆ? ಅವ್ರ ಸಾಧನೆ ಏನು? ಅವರು ಹಿಂದೂ ಸಮಾಜಕ್ಕಾಗಿ ಏನು ತ್ಯಾಗ ಮಾಡಿದ್ದಾರೆ? ಹಿಂದೂ ಸಮಾಜಕ್ಕಾಗಿ, ಹಿಂದೂ ಧರ್ಮ ಉಳಿಸೋದಕ್ಕಾಗಿ ಏನು ಮಾಡಿದ್ದಾರೆ? ಅದು ಹಿಂದೂ ಧರ್ಮ, ಇವಾಗ ಹಿಂದೂ ಧರ್ಮನ ಉಳಿಸೋದಕ್ಕೆ ಏನು ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ನೀವು ಯಾರಾದರೂ ಗೊತ್ತಿದ್ದರೆ ಹೋರಾಟ ಮಾಡೋದು ಅದೆಲ್ಲ ನಾನು ಒಪ್ಪೋದಿಲ್ಲ. ಅದು ಯಾಕೆ ಹಿಂದೂ ಸಮಾಜ ಹೋರಾಟದಿಂದ ಉಳಿದಿದ್ದಲ್ಲ, ಉಳಿದಿದ್ದು ನಮ್ಮ ನಮ್ಮ ಭಕ್ತಿಯಿಂದ ಹಾಗೂ ನಮ್ಮ ನಂಬಿಕೆಯಿಂದ ಹಿಂದೂ ಸಮಾಜ ಉಳಿದಿದೆ. ನಾವು ಬದುಕುವ ರೀತಿಯಿಂದ ಹಿಂದೂ ಸಮಾಜ ಉಳಿದಿದೆ ಹೊರತು ಯಾರು ಹೋರಾಟದಿಂದ ಇಲ್ಲ. ಆದರೆ ನಮ್ಮ ತಿಳುವಳಿಕೆಯನ್ನು ಜಾಸ್ತಿ ಮಾಡೋಕ್ಕೆ ಏನಾದರೂ ಪ್ರಯತ್ನ ಪಟ್ಟಿದ್ದಾರಾ ಮಹೇಶ್ ಶೆಟ್ಟಿ ತಿಮ್ರೋಡಿಯವರು? ಅವರೇನಾದರೂ ಬೇರೆ ಥರ ಮಾಡಿ, ಬೇರೆ ಎಷ್ಟೋ ಜನ ಹಿಂದೂ ನಾಯಕರು ಹೋರಾಟ ಮಾಡ್ತಾರೆ. ಅವರೇನು ಅಂದರೆ ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ವಿಚಾರಧಾರೆಗಳ ಬಗ್ಗೆ. ಕೇಸರಿ ಸಾಲಾಯಿಕ ಹೋರಾಟ ಮಾಡೋದು ದೊಡ್ಡ ಹೋರಾಟ ಅಲ್ಲ. ನಮ್ಮ ವಿಚಾರಧಾರೆಗಳನ್ನು ಜನಕ್ಕೆ ತಲುಪಿಸಿ ನಮ್ಮದು ಶ್ರೇಷ್ಠ ಧರ್ಮ, ನಾವು ವಿಶ್ವಕ್ಕೆ ಇದನ್ನು ಶಾಂತಿಯ ಸಂದೇಶನ ಕೊಟ್ಟವರು, ವಿಶ್ವಕ್ಕೆ ನಾವು ಬೇರೆ ಬದುಕೋ ಕಲೆಯನ್ನು ಹೇಳ್ಕೊಟ್ಟವರು ಅನ್ನುವಂಥ ಹೆಮ್ಮೆ ಅಥವಾ ಅದರ ಬಗ್ಗೆ ಏನಾದರೂ ಅವ್ರು ಸಾಧನೆ ಮಾಡಿದ್ದಾರಾ? ಅದೇ ವೀರೇಂದ್ರ ಹೆಗ್ಡೆ ಅವ್ರನ್ನ ತಗೊಳ್ಳೋಣ. ವೀರೇಂದ್ರ ಹೆಗ್ಡೆ ಅವರು ಏನೇನು ಮಾಡಿದ್ದಾರೆ ಅನ್ನೋದಕ್ಕೆ ನಾನು ನಿಮಗೆ ನೂರಾರು ಹೇಳಬಲ್ಲೆ, ಅದರಲ್ಲಿ ಒಂದು ಎರಡು ಮೂರು. ಇವಾಗ ಭಜನೆ ಕಾರ್ಯಕ್ರಮನ ಫಸ್ಟು. ಭಜನೆ ಅನ್ನೋದು ನಶಿಸಿ ಹೋಗೋ ಸಮಯದಲ್ಲಿ ಅದನ್ನು ಕುಣಿತ ಭಜನೆ ಅಂತ ಮಾಡಿ ಅದಕ್ಕೆ ಇದು ಮಾಡಿ ಹಿಂದೂ ಧರ್ಮ ಅದು ಉಳಿಬೇಕಂತ ಮಾಡಿದ್ರು. ಅವ್ರು ಯಾಕೆ ಮಾಡಿದ್ರು? ಅವ್ರು ಜೈನರಲ್ಲ, ಜೈನರಲ್ಲಿ ಭಜನೆ ಮಾಡೋದು, ಕುಣಿತ ಮಾಡೋದು, ಭಕ್ತಿ ಮಾಡೋದು ಏನೂ ಇಲ್ಲಲ್ಲ, ಯಾಕೆ ಮಾಡಿದ್ರು ಅವರು?
ನೀವು ಯೋಚನೆ ಮಾಡಿ. ಇನ್ನೊಂದು, ಅವರು ಯೋಗ ಧ್ಯಾನ ಇದನ್ನೆಲ್ಲ ಮಾಡ್ರು. ಅದು ಜೈನರಲ್ಲಿ ಇಲ್ಲಲ್ಲ. ಯೋಗ ಧ್ಯಾನ ಆಯುರ್ವೇದ ನಮ್ಮ ಹಿಂದೂ ಸನಾತನ ಸಂಸ್ಕೃತಿಯಿಂದ ಬಂದಿದ್ದಲ್ಲ, ಅದನ್ನು ಯಾಕೆ ಅವರು ಪ್ರಮೋಟ್ ಮಾಡಿದ್ರು? ಕೆಲವರು ಹೇಳ್ತಾರೆ ಅವ್ರು ಆಸ್ಪತ್ರೆ ಮಾಡಿ ಬಿಸ್ನೆಸ್. ಆಸ್ಪತ್ರೆ ಮಾಡಿದ್ರ ಮೇಲೆ ಅದು ಚಿಕ್ಕದಾಗಿ ವ್ಯಾಪಾರ ಮಾಡಲೇಬೇಕು, ಅದರಿಂದ ನೂರಾರು ಜನ ಬದುಕಲೇಬೇಕು, ಅದೆಲ್ಲ ಇರುವಂಥದ್ದೇ. ಅದೇ ಬಿಡಿ. ಆಯುರ್ವೇದಿಕ ಸಂಸ್ಥೆಗಳು, ಗುರುಕುಲಗಳು ನಮ್ಮ ಸಂಸ್ಕೃತಿ ಮಕ್ಕಳಿಗೆ ಅವ್ರು ಜೈನ ಸಂಸ್ಕೃತಿನ ಹೇಳ್ಕೊಡ್ಬೋದಲ್ಲ ಕಾಲೇಜಲ್ಲಿ. ಎಷ್ಟೋ ಜನ ಸಂಸ್ಕೃತಿ, ಎಷ್ಟೋ ಜನ ಬೇರೆ ಬೇರೆ ಧರ್ಮದ ಕ್ರಿಶ್ಚಿಯನ್ ಶಾಲೆಗಳು ಅವ್ರ ಧರ್ಮದ ದೇವರುಗಳನ್ನು ಮಾತ್ರ ನಾವು ನೋಡ್ಬೋದು ಅವ್ರ ಶಾಲೆಯಲ್ಲಿ. ಹಿಂದೂ ಧರ್ಮದ ನೋಡಲಿಕ್ಕಾಗತ್ತಾ? ಬೌದ್ಧ ಧರ್ಮದ ನೋಡಲಿಕ್ಕಾಗತ್ತಾ? ಜೈನ ಧರ್ಮದ ನೋಡೋಕ್ಕಾಗ? ಆದರೆ ಜೈನರಾದಂಥ ವೀರೇಂದ್ರ ಹೆಗ್ಡೆಯವ್ರ ಕಾಲೇಜಲ್ಲಿ ಎಲ್ಲೂ ನಾವು ಬರೀ ಜೈನರ ಪ್ರತಿಮೆಗಳನ್ನು ನೋಡಲಿಲ್ಲಲ್ಲ, ಎಲ್ಲ ದೇವರ ಪ್ರತಿಮೆಗಳು ಇದ್ದಾವಲ್ಲ. ನಮ್ಮ ಇತಿಹಾಸ, ನಮ್ಮ ಪುರಾಣಗಳು, ನಮ್ಮ ಇದು ಪ್ರತಿಯೊಂದು ನಮ್ಮ ಸಂಸ್ಕೃತಿ ಅದೆಲ್ಲದೂ ಇದೆಯಲ್ಲ. ಯಾಕೆ ಅವರು ಜೈನರಂತ ನಾವು ಇದು ಮಾಡ್ತಾ ಇದ್ದೀವಿ? ಅವ್ರು ಜೈನರಾದರೆ ಅವ್ರ ಧರ್ಮದ ಅವ್ರದ್ದು ಏನೇನಿದೆ ಅವ್ರ ಆಚರಣೆಗಳನ್ನು ಮಾತ್ರ ಅವರು ಪ್ರಮೋಟ್ ಮಾಡಿದಾರಾ? 6 ಗಂಟೆದ ಒಳಗಡೆ ಊಟ ಮಾಡಬೇಕು, ಇದು ಮಾಡಬೇಕು, ಅದು ಮಾಡಬೇಕು, ಹಾಗೆ ಅವರ ಸಂಸ್ಕೃತಿಯಲ್ಲಿ ಏನೇನಿದೆ ನಿರ್ವಾಣ ಸಂಸ್ಕೃತಿಯಲ್ಲಿ ಅದನ್ನು ಹೇಳಿದ್ದಾರೆ ಜನರಿಗೆ, ಅವ್ರ ವಿದ್ಯಾರ್ಥಿಗಳಿಗೆ ಅಥವಾ ಅವ್ರ ವಿದ್ಯಾಸಂಸ್ಥೆಯಲ್ಲಿ ಹೇಳ್ತಾ ಇದ್ದಾರಾ, ಪ್ರಮೋಟ್ ಮಾಡ್ತಾ ಇದ್ದಾರಾ, ಅಥವಾ ಹಿಂದೂ ಧರ್ಮ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರಾ? ಹಾಗಾದರೆ ಅವರು ನಿಜವಾದ ಹಿಂದೂ ಯಾರು? ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ವೀರೇಂದ್ರ ಹೆಗ್ಡೆಯವರ? ಇದನ್ನು ನೀವು ಯೋಚನೆ ಮಾಡಿ. ಅವ್ರು ಮಾಡಿರೋ ಕೆಲಸಗಳು ಹಾಗೂ ಬೇರೆ ಬೇರೆ ಅವರು ಹಿಂದೂ ಸಮಾಜಕ್ಕೆ ಮಾಡಿದ್ದು ಮತ್ತು ಹಿಂದೂ ಇದಕ್ಕೆ ಮಾಡಿರುವಂಥದ್ದು ಬೇಕಾದಷ್ಟಿದೆ. ಅದ್ರ ಬಗ್ಗೆ ನಾನು ಹೇಳೋಕೆ ಹೋದರೆ ಅದು ತುಂಬ ದೊಡ್ಡ ಇದಾಗುತ್ತೆ. ಅದ್ರ ಬಗ್ಗೆ ನಿಮಗೆ ಮುಂದಿನ ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಹೇಳ್ತಾ ಬರ್ತೇನೆ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.